ಈ ಪವಿತ್ರ ನದಿ ಕೊಡಚಾದ್ರಿಯಲ್ಲಿ ಉಗಮವಾಗುತ್ತೆ ಮತ್ತು ಅಂತರ್ಗಾಮಿ ಈಗ ಒಳ್ಳೂರು ಪ್ರದೇಶ ಅಂಚಿನವರೆಗೆ ಹರಿಯುತ್ತೆ. ಈ ಪ್ರದೇಶದಲ್ಲಿ ಭೃಂಗೇಶ ಮತ್ತು ಪಿಪ್ಪಲಾದ ಎಂಬ ಮತ್ತೆರಡು ಸಣ್ಣ ನದಿಗಳು ಅದಕ್ಕೆ ಸೇರುತ್ತವೆ. ನಂತರ ಇದು ಪಶ್ಚಿಮ ಕಡೆ ಹರಿಯುತ್ತೆ. ಸಂಪಾರ್ ಎಂಬ ಹೆಸರಿನಿಂದ ಕೊಲ್ಲೂರು ಸುತ್ತುವರಿಯಲ್ಪಟ್ಟಿದೆ ಹಾಗೂ ಸಮುದ್ರ ಸೇರುವಂತೆ ಮುಂದುವರಿಯುತ್ತೆ. ಮರವಂತೆ ಮಹಾರಾಜಸ್ವಾಮಿ ದೇವಸ್ಥಾನ ಸಮೀಪದ ಸಮುದ್ರ ಸೇರುತ್ತೆ. ಈ ನದಿ ಹರಿಯುತ್ತಾ ಹೋಗುವ 64 ವಿಭಿನ್ನ ಔಷಧಿ ಸಸ್ಯಗಳು ಮತ್ತು ಬೇರೆ ಅಂಶಗಳು, ಧಾತು ನೀರುಗಳಿಂದ ಈ ನದಿಯಲ್ಲಿ ಸ್ನಾನ ಮಾಡಿದರೆ ಎಲ್ಲ ಕಡೆ ವಾಸಿಯಾಗುತ್ತೆ ಎಂಬ ನಂಬಿಕೆ ಇದೆ. ಸಮೀಪದ ಆಕರ್ಷಣಾ ಸ್ಥಳಗಳು ಅಂದರೆ ಮೂಕಾಂಬಿಕೆ ದೇವಸ್ಥಾನ ಕೆಲವೊಂದು ಆಕರ್ಷಣಾ ಪ್ಲೇಸಸ್ ಅದಾವ. ಬೈಂದೂರು ಕಡಲ ತೀರ, ಇದು ಉಡುಪಿ ಜಿಲ್ಲೆಗೆ ಬರ್ತೈತಿ. 15 ಕಿಲೋಮೀಟ್ರ್ ಐತಿ. ಇದು ಕಡಲ ತೀರಕ್ಕೆ ಪ್ರಸಿದ್ಧವಾಗಿದೆ. ಬೈಂದೂರು ಕಡಲ ತೀರ ಇದು ಕಡಲ ತೀರಕ್ಕೆ ಪ್ರಸಿದ್ಧವಾಗಿದೆ. ಇದು ಉಡುಪಿ ಜಿಲ್ಲೆ ಕಂಡು ಬರುತ್ತೆ, 15 ಕಿಲೋಮೀಟ್ರ್. ನೆಕ್ಸ್ಟು ವತ್ತಿನಾಲಿ, ಉಡುಪಿ ವತ್ತಿನಾಲಿ ಕಡಲ ತೀರ, ವತ್ತಿನಾನೆ ಕಡಲ ತೀರ ಇದು ಉಡುಪಿ ಜಿಲ್ಲೆ ಕಂಡು ಬರ್ತೈತಿ, 14 ಕಿಲೋಮೀಟ್ರ್. ಇದು ಇಲ್ಲಿ ಎತ್ತರದ ನೆಲ, ಪ್ರಸ್ಥಭೂಮಿ ಇದೆ ಮತ್ತು ಸಮುದ್ರ ಹೆದ್ದಾರಿ ಸಮೀಪ ಸೇರುತ್ತೆ. ನೆಕ್ಸ್ಟು ನಗರಕೋಟೆ ಕೂಡ ಶಿವಮೊಗ್ಗ ಜಿಲ್ಲೆ ಕಂಡುಬರ್ತದೆ. ನಗರಕೋಟೆ ಎಂಬ ಕಡಲ ತೀರ ಇದು ಶಿವಮೊಗ್ಗ ಜಿಲ್ಲೆ ಕಂಡುಬರುತ್ತೆ. ಇದು 30 ಕಿಲೋಮೀಟರ್ ಇದೆ. ಮೂಕಾಂಬಿಕಾ ದೇವಸ್ಥಾನದಿಂದ ಇದು 30 ಕಿಲೋಮೀಟರ್ ಇದೆ. ಹಳೆ ಕೋಟೆಯನ್ನು ಪ್ರವಾಸಿಗರು ಸಂದರ್ಶಿಸ್ತಾರೆ. ಮೂಕಾಂಬಿಕಾ ಅಭಯಾರಣ್ಯ ಉಡುಪಿ ಜಿಲ್ಲೆ ಕಂಡುಬರುತ್ತೆ ಮತ್ತು 5 ಕಿಲೋಮೀಟರ್ ಇದೆ. ಘಟ್ಟದ ರಸ್ತೆಗಳು ಮತ್ತು ಕಾಡಿನ ದೃಶ್ಯಗಳು ಒಳಗೊಂಡಿದ್ದು. ಸಿಂಧನೂರು ಶಿವಮೊಗ್ಗ ಜಿಲ್ಲೆ ಇದು 35 ಕಿಲೋಮೀಟರ್. ಇದೊಂದು ಸುಂದರ ಹಳ್ಳಿಯಾಗಿದ್ದು ಇಲ್ಲಿ ಶರಾವತಿ ನದಿ ಹಿನ್ನೀರಿನಲ್ಲಿ ಚೌಡೇಶ್ವರಿ ದೇವಸ್ಥಾನವಿದೆ. ಅಂದರೆ ಸಿಗ್ನೂರ್ ಎಂಬ ಪ್ಲೇಸ್ ಐತಿ. ಆ ಪ್ಲೇಸ್ ಶಿವಮೊಗ್ಗ ಜಿಲ್ಲೆ ಕಂಡು ಬರ್ತೈತಿ. 35 ಕಿಲೋಮೀಟ್ರ್ ಐತಿ. ಇದು ಸುಂದರ ವಿಲೇಜ್ ಆಗಿದೆ, ಅಂದರೆ ಹಳ್ಳಿಯಾಗಿದ್ದು ಇಲ್ಲಿನ ಶರಾವತಿ ನದಿಗೆ ಹಿನ್ನೀರಿನಲ್ಲಿ ಚೌಡೇಶ್ವರಿ ದೇವಸ್ಥಾನ ಕಂಡು ಬರುತ್ತೆ. ನೆಕ್ಸ್ಟು ಮರವಂತೆ ಉಡುಪಿ ಜಿಲ್ಲೆ, ಇದು 20 ಕಿಲೋಮೀಟ್ರ್ ಐತಿ. ಈ ಭಾಗದಲ್ಲಿ ಅರಬ್ಬಿ ಸಮುದ್ರ ಮತ್ತು ನದಿ ನಡುವೆ ಒಂದು ಹೆದ್ದಾರಿ ರಸ್ತೆಯ ಹಾದು ಹೋಗುತ್ತೆ. ಮರವಂತೆ ಬೀಚ್ ಇದು 20 ಕಿಲೋಮೀಟ್ರ್ ಐತಿ. ಈ ಭಾಗದಲ್ಲಿ ಅರಬ್ಬಿ ಸಮುದ್ರ ಮತ್ತು ನದಿ ನಡುವೆ ಒಂದು ಹೆದ್ದಾರಿ ರಸ್ತೆ, ಅಂದ್ರೆ ಒಂದು ಹೈವೇ ರಸ್ತೆ ಕಂಡು ಬರ್ತೈತೆ, ಹಾದು ಹೋಗುತ್ತೆ ಅಂತ ಹೇಳ್ಬೋದು. ಇದು ಭಾರತ ಏಕೈಕ ವಿಶಿಷ್ಟ ಆಗಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಉಲ್ಲೇಖ. ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ ಕತೆ ಮುಗೀತು. ಕಂಪ್ಲೀಟ್ ಆಯಿತು. Thank you so much.